ಇವತ್ತಿನ ಬೆಳಗ್ಗೆ ತಿಂಡಿಗೆ ತುಂಬ ತಿಂಗಳುಗಳಿಂದ ಮಾಡೇ ಇರಲಿಲ್ಲ. ಹಬೆ ಉಂಡೆ ಅಥವಾ ಬೇಳೆ ಕಡುಬು ಮಾಡೋಣ ಅಂತ ಇವತ್ತು ಮಾಡಿದ್ದೆ. ತುಂಬಾ ಪ್ರೋಟೀನ್ ರಿಚ್ ಆಗಿರುತ್ತೆ ಈ ತಿಂಡಿ ಅಂತೂ. ಒಂದು ಡ್ರಾಪ್ ಆಯಿಲ್ ಸಹ ಯೂಸ್ ಮಾಡೋದಿಲ್ಲ. ಅಂದರೆ ಸ್ಟೀಮ್ ಮಾಡೋದಕ್ಕೆ ಮಾತ್ರ ಪ್ಲೇಟ್ಗೆ ಆಯಿಲ್ ಹಾಕ್ತೀವಿ ಹೊರತು ಅದಕ್ಕೆ ಇದಕ್ಕೆ ಅಂತ ಒಂದು ಡ್ರಾಪ್ ಎಣ್ಣೆ ಬೇಕಾಗೋದಿಲ್ಲ ಅಷ್ಟೇ. ಅಷ್ಟು ಹೆಲ್ದಿ ರೆಸಿಪಿ ಇದು. ಸೊ ಯೂಶ್ವಲಿ ಗಣೇಶ ಹಬ್ಬದಲ್ಲಿ ಮಾಡ್ತಾನೆ ಇರ್ತೀವಿ. ಸೊ ಇವತ್ತು ತಿಂಡಿಗೆ ಮಾಡೋಣ, ಹೇಗಿದ್ರೂ ಲಂಚ್ಗೆಲ್ಲ ಏನೂ ಕೊಟ್ಟು ಕಳಿಸೋ ಹಾಗಿಲ್ಲ, ಅಂದರೆ ಲಂಚಿಗೆ ಹಾಕ್ಬಿಟ್ರೆ ಅಷ್ಟಾಗಿ ಹಿತೇಶ್ ಇಷ್ಟಪಡಲ್ಲ ಅಂತ ಅಂದ್ಬಿಟ್ಟು ಇವತ್ತು ಬೆಳಗ್ಗೆ ತಿಂಡಿಗೆ ಮಾಡಿದ್ದೀನಿ. ಇಲ್ಲಿ ಒಂದು ಕಪ್ ಆಗೋಷ್ಟು ಕಡಲೆಬೇಳೆ, ಒಂದು ಕಪ್ಪು ಹೆಸರು ಬೇಳೆನ ತೊಗೊಂಡಿದ್ದೀನಿ. ಇದಕ್ಕೆ ರುಬ್ಬೋದಕ್ಕೆ ಒಂದೇ ಒಂದು ಬ್ಯಾಡಗಿ ಮೆಣಸಿನ್ಕಾಯಿ, ಶುಂಠಿ, ಜೀರಿಗೆ, ಕಾಳು ಮೆಣಸು ಮತ್ತು ಅರಿಶಿನ ತೊಗೊಂಡಿದ್ದೀನಿ. ಈ ಬೇಳೆಗಳನ್ನ ನಾನು ಒಂದು ಎರಡು ಗಂಟೆಗಳ ಕಾಲ ಮಾತ್ರ ನೆನೆಸಿಟ್ಟಿದ್ದೀನಿ. ಇಡೀ ರಾತ್ರಿ ನೆನೆಸೋ ಅಂಥ ಅವಶ್ಯಕತೆ ಇಲ್ಲ. ನೀವು ಬೆಳಗ್ಗೆ ತಿಂಡಿಗೆ ಒಂದು ಎಂಟು ಗಂಟೆಗೆ ತಿಂಡಿ ಮಾಡ್ತಾಯಿದ್ದೀರಾ ಅಂದರೆ ಬೆಳಗ್ಗೆ ಒಂದು ಐದರಿಂದ ಆರು ಗಂಟೆ ಅಷ್ಟರೊಳಗಡೆ ನೆನೆಸ್ಬಿಟ್ರೆ ನೀವು ಎಂಟು ಗಂಟೆ ಅಷ್ಟರಲ್ಲಿ ನೆಂದಿರುತ್ತೆ ಚೆನ್ನಾಗಿ. ತುಂಬ ಹೊತ್ತು ಬೇಳೆನ ಬೇಯಿಸ್ಲು ಅಂದರೆ ನೆನೆಸ್ಲೂಬಾರ್ದು. ಸೊ ಹಾಗಾಗಿ ಎರಡು ಗಂಟೆಗಳ ಕಾಲ ಸಾಕು. ಇಲ್ಲಿ ನಾನು ಅಷ್ಟೇ ಬೆಳಗ್ಗೆ ಒಂದು ಐದೂವರೆ ಹಾಗೇ ನೆನೆಸಿದ್ದೆ. ಏಳುವರೆ ಏಳು ಮುಕ್ಕಾಲಿಗೆ ನಾನಿಲ್ಲಿ ತಿಂಡಿನ ರೆಡಿ ಮಾಡ್ತಾಯಿದ್ದೀನಿ. ನೆಂದಿರೋಂಥ ಬೇಳೆ ಜಸ್ಟ್ ನೀರನ್ನು ಬಸ್ತಿಟ್ಕೊಂಡು ಮಿಕ್ಸಿ ಜಾರಿಗೆ ನಾನು ಮೊದಲೇ ಹೇಳಿದಂಥ ಎಲ್ಲ ಪದಾರ್ಥನೂ ಹಾಕಿ, ನೆಂದಿರೋಂಥ ಬೇಳೆಗಳನ್ನ ಹಾಕಿ ಸ್ವಲ್ಪನೂ ನೀರು ಹಾಕ್ದೇ ಇದನ್ನು ತರಿ ತರಿಯಾಗಿ ಪೇಸ್ಟ್ ಮಾಡಿಕೊಂಡು ಒಂದು ಬೌಲಿಗೆ ಟ್ರಾನ್ಸ್ಫರ್ ಮಾಡ್ಕೋಬೇಕು. ಅರಿಶಿನ ಹಾಕೋದ್ರಿಂದ ಕಲರು ತುಂಬಾ ಚೆನ್ನಾಗಿ ಬರುತ್ತೆ. ನೋಡಿ, ನಾನು ಸ್ವಲ್ಪನೂ ನೀರು ಹಾಕಿಲ್ಲ, ಬೇಳೆನೇ ಚೆನ್ನಾಗಿ ನೆಂದಿರುತ್ತೆ ಅಲ್ವಾ, ಅದರಲ್ಲೂ ಹೆಸರು ಬೇಳೆದಲ್ಲಿ ಸ್ವಲ್ಪ ನೀರಿನಂಶ ಇದ್ದೇ ಇರುತ್ತೆ. ಸೊ ಹಾಗಾಗಿ ಅದೇ ನೀರು ಸಾಕು. ವಡೆನಾದರೂ ಮಾಡ್ಬೋದು ಇದರಲ್ಲಿ, ಈ ರೀತಿ ಹಬೆ ಗಡುಬಾದರೂ ಮಾಡ್ಬೋದು, ತುಂಬಾ ಚೆನ್ನಾಗಿರುತ್ತೆ. ನೋಡಿ, ತುಂಬಾ ತೆಳುವಾಗೂ ಇಲ್ಲ, ತುಂಬ ಗಟ್ಟಿ ಗಟ್ಟಿ ಪೌಡರ್ ಥರನೂ ಮಾಡ್ಕೋಬಾರ್ದು. ಇವಾಗ ಇದಕ್ಕೆ ಈ ಬೇಳೆ ಮಿಶ್ರಣಕ್ಕೆ ಹೆಚ್ಚಿರೋ ಅಂಥ ಒಂದು ಈರುಳ್ಳಿ ಸಣ್ಣದಾಗಿ ಕಟ್ ಮಾಡಿದ್ದೀನಿ. ಹಾಗೆಯೇ ಒಂದೇ ಒಂದು ಹಸಿರು ಮೆಣಸಿನ್ಕಾಯಿ ಸಣ್ಣದಾಗಿ ಕಟ್ ಮಾಡಿ ಸೇರಿಸ್ತಾ ಇದ್ದೀನಿ. ಒಂದು ಅರ್ಧ ಹಿಡಿ ಆಗುವಷ್ಟು ಕೊತ್ತಂಬರಿ ಸೊಪ್ಪು ಸಣ್ಣದಾಗಿ ಕಟ್ ಮಾಡಿರೋದು. ಹಾಗೆ ಮೇಯ್ನ್ ಇಂಗ್ರೀಡಿಯೆಂಟ್ ಬಂದು ಸಬ್ಸಿಗೆ ಸೊಪ್ಪು. ಸಬ್ಸಿಗೆ ಸೊಪ್ಪು ಇಲ್ಲ ಅಂದರೆ ಇದು ರುಚಿನೇ ಬರೋದಿಲ್ಲ ಅಂತ ಅನಿಸುತ್ತೆ, ಅಷ್ಟು ಚೆನ್ನಾಗಿರುತ್ತೆ ಸಬ್ಸಿಗೆ ಸೊಪ್ಪು ಹಾಕಿದ್ರೆ. ಒಂದು ಕಟ್ಟಾಗುವಷ್ಟು ಸಬ್ಸಿಗೆ ಸೊಪ್ಪು ಹಾಕಿದ್ದೀನಿ. ಹಾಗೆಯೇ ಇಲ್ಲಿ ಒಂದು ಅರ್ಧ ಬೌಲ್ ಆಗುವಷ್ಟು ತೆಂಗಿನಕಾಯಿ ತುರಿ. ತೆಂಗಿನಕಾಯಿ ತುರಿ ಹಾಕೋದ್ರಿಂದ ನೀವು ಬೆಳಗ್ಗೆ ಮಾಡಿದ ಕಡುಬು ಏನಾದರೂ ಮಿಕ್ಕೊಂತು ಅಂದರೆ ಮಧ್ಯಾಹ್ನದ ತನಕನೂ ಸಾಫ್ಟಾಗೇ ಇರುತ್ತೆ. ಸೊ ಹಾಗಾಗಿ ತೆಂಗಿನಕಾಯಿ ತುರಿ ಸ್ವಲ್ಪ ಜಾಸ್ತಿನೇ ಹಾಕ್ಕೊಳ್ಳಿ. ಇವಾಗ ಇದಕ್ಕೆ ಒಂದು ಚಮಚ ಆಗುವಷ್ಟು ಇಂಗಿನ ಪುಡಿ, ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿ ನೀಟಾಗಿ ಮಿಕ್ಸ್ ಮಾಡ್ತಾಯಿದ್ದೀನಿ. ಈರುಳ್ಳಿ ಹಾಕಿರೋದ್ರಿಂದ ಉಪ್ಪು ಎಲ್ಲ ಸೇರಿದ ನಂತರ ಇದು ಸ್ವಲ್ಪ ಲಿಕ್ವಿಡ್ ಥರ ಆಗುತ್ತೆ, ಅಂದರೆ ತುಂಬಾ ಅಲ್ಲ. ಮೊದಲು ತೋರಿಸಿದೆ ಅಲ್ವಾ ಬೇಳೆ ಹದ ಯಾವ ರೀತಿ ಇತ್ತು ಅಂತ, ಅದಕ್ಕಿಂತ ಸ್ವಲ್ಪ ತೆಳು ಆಗುತ್ತೆ. ಸೊ ಹಾಗಾಗಿ ಇದು ಕಲಸಿ ಜಾಸ್ತಿ ಹೊತ್ತು ಇಡಬಾರ್ದು, ಕಲಸಿದ ತಕ್ಷಣವೇ ಹಬೆಲಿ ಬೇಯಿಸ್ಬಿಟ್ರೆ ಚೆನ್ನಾಗಿರುತ್ತೆ. ಇವಾಗ ನೀಟಾಗಿ ಕಲಸಿದ್ದೀನಿ ನೋಡಿ, ಈ ಹದದಲ್ಲಿ ಇರಬೇಕು. ಉಂಡೆ ಕಟ್ಟಿ ನಾವು ಕಡುಬಿನ ಶೇಪ್ನಲ್ಲಿ ಮಾಡಿ ಇಡಬೇಕು, ಆದರೆ ಕೈಗೆ ಸ್ವಲ್ಪನೂ ಅಂಟಬಾರ್ದು ಹಿಟ್ಟು. ಆ ರೀತಿಯಲ್ಲಿ ಕಲ್ ಕಲಸಿ ಇಟ್ಕೋಬೇಕು. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ, ಎಷ್ಟು ಹೆಲ್ದಿ ರೆಸಿಪಿ, ತುಂಬಾ ಚೆನ್ನಾಗಿರುತ್ತೆ.
ಯೂಶ್ವಲಿ ಗಣೇಶ ಚತುರ್ಥಿ ದಿನ ಈ ಕಡುಬಿಗೆ ಮೇಲ್ಗಡೆ ಅಕ್ಕಿ ಹಿಟ್ಟಂದು ಔಟಿಂಗ್ ಲೇಯರ್ ಮಾಡ್ತೀವಿ. ಸೊ ಇವತ್ತು ಅದನ್ನು ಮಾಡ್ತಾಯಿಲ್ಲ. ಅದನ್ನು ಮಾಡದೆ ಬರೀ ಈ ಬೇಳೆ ಉಂಡೆನ ಮಾಡಿದ್ರೆ ಹಬೆ ಗಡುಬಾಗುತ್ತೆ. ಅದನ್ನು ಅಷ್ಟೇ, ಅದು ಗಣಪತಿ ಚತುರ್ಥಿ ದಿನವೇ ಮಾಡೋ ಅಂಥ ಕಡುಬು. ಇವಾಗ ಎಲ್ಲವನ್ನು ಸಹ ಒಂದು ಇಡ್ಲಿ ಪ್ಲೇಟ್ ಅಥವಾ ಈ ರೀತಿ ಸ್ಟೀಮರ್ ಪ್ಲೇಟ್ ಇರುತ್ತಲ್ಲ, ಅದಕ್ಕೆ ಸ್ವಲ್ಪ ಎಣ್ಣೆನ ಗ್ರೀಸ್ ಮಾಡಿ ಈ ರೀತಿ ಕಡುಬುಗಳನ್ನ ರೆಡಿ ಮಾಡಿ ಇಟ್ಕೊಂಡು ಇಡ್ಲಿ ಪ್ಲೇಟ್ನಲ್ಲಿ ಹಾಕಿ ಒಂದು ಹದಿನೈದು ಇಪ್ಪತ್ತು ನಿಮಿಷ ಚೆನ್ನಾಗಿ ಸ್ಟೀಮ್ ಕುಕ್ ಮಾಡಿ ಮೀಡಿಯಮ್ ಫ್ಲೇಮ್ನಲ್ಲಿ ಬೇಯಿಸ್ಕೋಬೇಕು. ನಾನಿಲ್ಲಿ ಕಡಿಮೆ ಪ್ರಮಾಣದಲ್ಲೇ ಮಾಡಿದ್ದೀನಿ. ಒಂದು ಸಣ್ಣ ಕಪ್ ಮೆಜರ್ಮೆಂಟಲ್ಲಿ ನಾನು ಬೇಳೆಗಳನ್ನ ತೊಗೊಂಡಿರೋದು. ಯಾಕೆಂದರೆ ಬೆಳಗ್ಗೆ ತಿಂಡಿಗೆ ಒಂದು ಮೂರು ಅಥವಾ ಹಿತೇಶ್ ಒಂದೆರಡು, ನಾನೊಂದು ಮೂರು, ಪ್ರದೀಪ್ ಒಂದು ನಾಲ್ಕು ತಿಂತೀವಿ. ಇನ್ನೂ ಜಾಸ್ತಿ ಮಿಗುತ್ತೆ, ಒಂದು ಆರು ಏಳು ಕಡುಬು ಮಿಗುತ್ತೆ ಇನ್ನೂ ಮಧ್ಯಾಹ್ನಕ್ಕೆ. ತೀರಾ ಜಾಸ್ತಿ ಮಾಡಿಬಿಟ್ರೆ ಮೂರು ಹೊತ್ತು ಅದನ್ನೇ ತಿನ್ನೋಕ್ಕಾಗುತ್ತಾ, ನಮಗೂ ಬೇಜಾರಾಗುತ್ತೆ. ಸೊ ಹಾಗಾಗಿ ಸ್ವಲ್ಪನೇ ಕಡಿಮೆ ಪ್ರಮಾಣದಲ್ಲಿ ಮಾಡ್ತೀನಿ ನಾನು. ತುಂಬ ತಿಂಗಳುಗಳಾಗಿತ್ತು. ಲಾಸ್ಟ್ ಇಯರು ಗಣಪತಿ ಹಬ್ಬದಲ್ಲಿ ನಾನು ಮಾಡಿದಂಥ ಕಡುಬು ಇವತ್ತೇ ಮಾಡ್ತಾ ಇರೋದು. ಸೊ ಬಿಸಿ ಬಿಸಿ ಕಡುಬಿನ ಜೊತೆ ಕಾಯಿ ಚಟ್ನಿ ಇದ್ರಂತೂ ಎಷ್ಟು ತಿಂತೀವಿ ಅಂತ ಗೊತ್ತೇ ಆಗೋದಿಲ್ಲ, ಅಷ್ಟೂ ಚೆನ್ನಾಗಿರುತ್ತೆ. ಹಾಗೆಯೇ ಈ ಕಡುಬಿಗೆ ಶುಂಠಿ, ಜೀರಿಗೆ, ಮೆಣಸು, ಇಂಗು ಇವು ನಾಲ್ಕು ಮೇಯ್ನು. ಏಕೆಂದರೆ ಬೇಳೆ ಆಗಿರೋದ್ರಿಂದ ವಾಯು ಅಂತ ಹೇಳ್ತಾರೆ. ಅಂದರೆ ಕೆಲವರಿಗೆ ಹೊಟ್ಟೆ ಎಲ್ಲ ಒಂಥರ ಉಬ್ಬರ ಬರೋದು ಆ ರೀತಿ ಆಗುತ್ತೆ. ಸೊ ಇವಿಷ್ಟು ಪದಾರ್ಥ ಹಾಕೋದ್ರಿಂದ ಅದು ಕಡಿಮೆ ಆಗುತ್ತೆ. ಗ್ಯಾಸ್ ತುಂಬಿಕೊಂಡು ಬ್ಲೋಟಿಂಗ್ ಥರ ಆಗೋದು ಅದೆಲ್ಲ ಪ್ರಾಬ್ಲಮ್ ಆಗೋದಿಲ್ಲ. ಬರೀ ಬೇಳೆಗಳೇ ಜಾಸ್ತಿ ಹಾಕಿರ್ತೀವಲ್ವ, ಹಾಗಾಗಿ ಇದಿಷ್ಟು ಶುಂಠಿ, ಜೀರಿಗೆ, ಮೆಣಸು ಮತ್ತು ಇಂಗು ಇವಿಷ್ಟನ್ನು ಹಾಕಿ ಚೆನ್ನಾಗಾಗುತ್ತೆ. ಬೆಂದಿರೋವಂಥ ಬೇಳೆ ಬಿಸಿ ಕಡುಬಿಗೆ ಸ್ವಲ್ಪ ತುಪ್ಪ ಹಾಕ್ಕೊಂಡು ಕಾಯಿ ಚಟ್ನಿ ಜೊತೆ ತಿನ್ನಿ, ಸಖತ್ತಾಗಿರುತ್ತೆ ಟೇಸ್ಟು. ನೋಡಿ ಒಳಗಡೆ ಎಷ್ಟು ಚೆನ್ನಾಗಿದೆ, ತುಂಬಾ ಚೆನ್ನಾಗಿ ಅನಿಸುತ್ತೆ ತಿಂತಾಯಿದ್ರಂತೂ. ಚಟ್ನಿ ಜೊತೆ, ಕಾಯಿ ಚಟ್ನಿ ಜೊತೆ ಪರ್ಫೆಕ್ಟ್ ಕಾಂಬಿನೇಷನ್. ಇದಕ್ಕಿಂತ ಹೆಲ್ದಿ ಬ್ರೇಕ್ಫಾಸ್ಟ್ ರೆಸಿಪಿ ಇನ್ಯಾವುದಿದೆ ಕಮೆಂಟ್ ಮಾಡಿ ತಿಳಿಸಿ. ನಾನು ಸಿಗ್ತೀನಿ ನೆಕ್ಸ್ಟ್ ರೆಸಿಪಿಯೊಂದಿಗೆ.